ಗಾಲಿಬು ಸಾಬ ಪೀರ್ ಅಂದ್ರೆ ಪ್ರಖ್ಯಾತ ಇಡೀ ಭಾರತದೊಳಗೆ ಕುಲ ಹದಿನೆಂಟು ಜಾತಿಯವರು ಎಲ್ಲ ಸಾಷ್ಟ ಆಲ್ ಮೇಲ್ದೊಳಗ ಕುಲಭೇದ ಇಲ್ಲ ಭಾವೈಕ್ಯದಿಂದ ಮಾಡತಾರ ಎಲ್ಲ ಅಂದ್ರೆ ಕಾರ್ಯಕ್ರಮ ಪೂರ್ತಿ ಪ್ರಸಿದ್ಧ ಇಡೀ ಕರ್ನಾಟಕದಾಗ ಸ್ಟಾರ್ದಾಗ್ ಬಂದು ಹಿಂಗ ನೀವು ತೂರ್ಸಲಕ್ಕಿ ಅಂದ್ರ ಮುಂದ ತೂಗುಡ್ಸ ಮಕ್ಕಳೇ ನಿಮ್ಮ ಮನಿ ತೂಗುಡ್ಸ ಹುಟ್ಟಲಿಲ್ಲ ಅಂದ್ರ ಬಾಟ್ಲಿ ಮಟ್ಲಿ ಹುಟ್ಟುದು ಗಟ್ಟಿ ಹಿಂಗ ನೀವು ಬಾಟ್ಲಿಗಿ ಇರ್ಬೇಕಂದ್ರ ಹಾಯ್ಕೊಂಡ ಜಿ ತಾವು ಹಾಕಾಗೆ ವಿದ್ಯಾಸಿಗೆ ಕರೆಸ್ಬೇಕೆಂದು ಹಿಂಗ ಹಠ ಮಾತ್ರ ತೊಟ್ಟಿದ್ರೆ ಅವರು ತಿಳಿಸುವ ನೀರ್ ಹಾಕೋ ದಿವಸ ವಿದ್ಯಾಶ್ರೀ ಮನಿ ಶಾಂತಿ ಮಾತ್ರ ಇತ್ತು ಅಲ್ಲಿ ಇನ್ನು ಚಿಕ್ಕೋಡಿ ತಾಲೂಕ ಕೊತ್ಲಿವಾಡಿ ಅಂತ ಹೆಸರಾದ ಹಿಂಗ್ ಬೇರೆ ಏನ್ರಿ ಆ ವಿಷಯ ಮಾತ್ರ ತಿಳಿಸಿ ಖರೆ ಕೊಡ್ತೀನಿ ನಿರಾಗ ನಮಗ ಹಾಡ್ಕಿ ಮಾತ್ರ ಹೇಳಿದ್ಲು ಹುಡುಗಿ ತಿಳಿಸುವೆ ತಮ ನಮ್ ಹೋಡಿಗೆ ಮಂದ್ರೂಪ ರಾಣವ್ಗ ಅವರಿಗೆ ನಮಗ ಮಾತ್ರ ಕೂಡಿಸಿ ಇದ್ಲು ಆ ತಾರೀಖ ಖುಲ್ಲಾಗಿರ್ಲಾರ ಬಟ್ಟಿಗೆ ಒದಗಲಿಲ್ಲ ಹಿಂಗ ಸುಳ್ಳು ಬಿತ್ ಬ್ಯಾಡ ಯಾಕಂದ್ರೆ ಬಿತ್ತೇವ್ ತೂರಿದ ಬೀಜ ಬೀಳ್ಬೇಕೆವ್ ನಿನ್ನ ಕಣದ ಹಾಗೂ ಕಣ ಬಿಟ್ಟು ಹೊರಗ ಆದ್ರೆ ಹೆಣ ಅಂತಾರವ ನಿನಗ ಇದಕ್ಕೆ ಒದ್ದು ಮೊದಲ ಒತ್ತಿ ಬಿಡ್ರಿ ಅಪ್ಪ ಹೆಣ ಅದು ಮಣ್ಣ ಸುತ್ತಮುತ್ತ ಹಿರಿಯರು ಬಂದು ಬಂದಾರ ಹಾಡಿಕೆ ಕೇಳಬೇಕೆಂದು ಇನ್ನ ಯೂಟ್ಯೂಬ್ ಚಾನಲ್ ದವರು ಕರೆಯ ಬಂದ್ರಿ ಈಗ ಒಳ್ಳೆದು ಚಂದ ಚಂದ ವಿಷಯಗಳ ತಂಗಿ ತೆಗೆದು ಮಾತಾಡ ಕೋಮಲ ಅಂಗಿ ಮಂದಿ ಅಂಗಿ ತೋಟಗೊಂಡು ಅಂತ ವಿಷಯ ತೆಗೆದಿಗಳು ಹಿಂಗ ಈ ಅಂಗಿ ತಯಾರ ಆಗಬೇಕಾದ್ರೆ ತಿಳಿಸುವೆ ನಿನಗ नम्मा ब्रह्मज्ञानी टेलर बेकु सूज सत्वाड एनूर अरवतू कूत घा याव अर्लार गुरव नम नुडिया वा ತಂಗೀತ್ ನಿನ್ನ ಪದ ಕೇಳಬೇಕಂತ ಕುಂತಾರಂದಾಗ ಅಂದಾಗ ದೌಡ್ ಮುಗಿಸ್ತಮ್ಮಲ್ರಿ ನಾನು ದೌಡ್ ಮುಗಿಸ್ತೀನಿ ನಿನಗ ಪಾಳ್ಯ ಕೊಡ್ತೀನಿ ನಿಮ್ಯಾಗ ಇನ್ನ ತೂಗುಡ್ಸವ್ರಿಗೆ ಒಂದು ನಮಸ್ಕಾರ ಮಾಡಿ ತಿಳಿಸುವೆ ಜಗದ್ಗುರು ಜಗದೀಶ ನಿದ್ದಿ ಗುರು ಕೌದೇಶ ಯಪ್ಪ ಮುದ್ದಿ ಹೊಡೆದಾಗ ನಿದ್ದಿ ಬರುವುದು ಸಹ ಒಂದ ವರ್ಷದ ಒಳಗ ಆರು ತಿಂಗಳ ನಿದ್ದಿ ಆರು ತಿಂಗಳ ಹೊಡಿಬೇಕು ಮುದ್ದಿ ಇವತ್ತ ಒಂದ ದಿವಸ ಜಾಗ್ರತಿರುನು ಮುಚ್ಚಾನೆ ಆಗ ಗಾಲಿಬು ಸಾ ಅಂದ್ರ ಪ್ರಖ್ಯಾತಿ ಪ್ರಖ್ಯಾತ ಭಾರತದ ಒಳಗ ಕುಲ ಹದಿನೆಂಟು ಜಾತಿಯವರೆಲ್ಲ ಸಾಸ್ತಾಂಗ ಹಾಕ್ತಾರವಾಗ ಆಲ್ಮೇಲೊಳಗೆ ಕುಲಭೇದ ಇಲ್ಲ ಭಾವೈಕ್ಯದಿಂದ ಮಾಡ್ತಾರೆ ಎಲ್ಲ ಅಂದ್ರೆ ಕಾರ್ಯಕ್ರಮ ಪೂರ್ತಿ ಪ್ರಸಿದ್ಧ ಇಡೀ ಕರ್ನಾಟಕದಾಗ ಪವಿತ್ರ ಸ್ಥಾನದಾಗ ಬಂದು ಹಿಂಗ ನೀವು ತೂರ್ಸಲಕ್ಕರಿ ಅಂದ್ರ ಮುಂದೆ ತೂಗುಡ್ಸ ಮಕ್ಕಳೇ ಹುಡ್ತಾವು ನಿಮ್ಮ ಮನಿ ತೂಗುಡ್ಸ ಹುಟ್ಟಲಿಲ್ಲ ಅಂದ್ರ ಬಾಟ್ಲಿ ಮಟ್ಲಿ ಹುಟ್ಟುದು ಗಟ್ಟಿ ಹಿಂಗ ನೀವು ಬಾಟ್ಲಿ ರೊಕ್ಕ ಕೊಡ್ಲಿ ಅಂದ್ರೆ ಹಾಯ್ ಜನ ತಾವು ಮನೆಯ ಾಗಿ ಇವತ್ತ ಒಂದ ದಿವಸ ನಾವು ಜಾಗರಣೆ ಮಾಡುವನು ಇದರ ಫಲ ಗಾಲಿಬು ಸಾಹೇಬ ನಮಗ ನಿಮಗೆ ಕೊಡುತ್ತಾನೆ ಹಿಂಕ ನೀನು ಘಟ್ಟಿ ಮಾತ್ರ ತಂಗಿ ನಡಿಯ ಗುರವಿ ಗುರವಿಗೆ ಭಗವಂತಲ್ಮೇಲ್ ತಾಲೂಕು ಪೈಕಿ ಖುದ್ದೆ ನನ್ನದು ಮದುವೆ ಗ್ರಾಮ ಅಲ್ಲಿ ವಾಸ ಮಾಡಿದ ಸದ್ಗುರು ಸಮರ್ಥ ಸಂಗನ ಬಸವೇಶ್ವರ ಸದಾ ನನ್ನ ಸಂಗಕ ಮಾತ್ರ ಆ ಗುರುವಿಂದ ಆಭಾರ ಎಲ್ಲ ಕಷ್ಟಗಳು ಆಗ್ತವೆ ತಂಗಿ ಕೇಳ ಪರಿಹಾರ ಆತ್ಮ ಇಲ್ಲ ಸತ್ಯ ಇಲ್ಲ ಸತ್ಯ ಎಂದು ಇಲ್ಲ ನಿನಗೆ ನಾಲ್ಕು ಮಂದಿ ಬಯಸಿ ಖರೆಯು

ಶೋಧ ಮಾಡಿ ಗಿಡ ಹೇರಿ ಒಬ್ಬ ಹಾಡಿದ ಪದವನ್ನು ಬಾಯಿ ಇಲ್ಲದ ಮೂಕ ಪಡವಿ ಹುಡುಕಿದರೆ ಎಲ್ಲೆಲ್ಲಿ ಸಿಗಲಿಲ್ಲ ಆತನ ಸಂತೋಕ ಎಡವಿ ಬಿದ್ದು ಒಬ್ಬ ಆಕಾಶ ಕಾರ್ಯನೇ ಎಡಿವಿ ಬಿದ್ದು आताशार न ई ಕಾಯ್ತಿದ್ದೆ ನಿಂತು ಹೋಯ್ತು ದಿಕ್ಕ ಅರ್ಧ ಆಗಿರ್ದ ಮೂರು ಗಿರದ ಆಗುದಿತ್ತು ಒಂದೇ ಆಗ್ಯದ ಯಾಕ ಬರದ ಕಳಸ ಒಂದು ವರ್ಷದ ಮುದ್ದು ಬರದ ಕಳಸ ಒಂದು ವರ್ಷದ ಮುದ್ದ ತಾತ ತಿಂದಾನ ಇದು ಅಂತ ಲೆಕ್ಕ ಹುಟ್ಟಿದ ಕಳವಪ್ಪ ಊರಿಗೆ ನಡ್ದಾನೆ ಕಠವಿ ಮನುಷ್ಯ ಟೀಕಾ ಹುಟ್ಟೆ ತಗೊಂಡು ಹುಡುಗಾಟವಿ ಮಾಡುವುದರ ಹುಡ್ತೆ ತಗೊಂಡು ಹುಡುಗಾಟಿ ಮಾಡುವುದ ಜವಾಬ್ದು ಕೊಡುವ ಮಾಡಿ

ಇಲ್ಲ ಅದಕ್ಕ ತಳದಾಗೆ ವಾರಿಯಾಗಿ ತಳಕ ಬೀಳ್ತಿದ್ದು ತಳದಾಗೆ ವಾರಿಯಾಗಿ ತಳಕ ಬೀಳ್ತಿದ್ದು ಯಾರಿಗೆ ಹೇಳ ಅಂದ್ರ ಕವಿಗಳ ಥೇರಿ ಅಂದ್ರೆ ಬಹಳ ವಿಚಿತ್ರ ಇರ್ತದೆ ಹೌದ್ರಪ್ಪ ರವಿ ಕಾಣ್ಲಾರ ವಸ್ತು ಕವಿ ಕಂಡಿದ್ದೆ ಹೌದು ಇದೇ ಆಲ್ಮೇಲ್ ರಾಮ್ ಸಿಂಗ್ ಕವಿಗಳು ಎಂತಿಂಥವು ಪದ್ಯಗಳು ಮಾಡಿ ಹೋಗ್ಯಾರೇ ಅವೆಲ್ಲ ಗಾಳಾಗಿ ಬಿಟ್ಟ ಇವತ್ತಿನ ಪರಿಸ್ಥಿತಿಯಾಗ ನಮ್ಮ ಶಿವ ಸರ್ ಹೇಳಿದಂಗೆ ಈ ಜಾನಪದ ಕಲೆ ನಶಿಸಲಕತ್ತದಪ್ಪ ಇದೆಲ್ಲ ಕಂಪ್ಯೂಟರ್ ಕಡೆ ಸಿನಿಮಾದ ಕಡೆ ಎಲ್ಲ ಬಂದಿದೆ ತಿರುಗ್ಯದ ಇಂಥವು ಬಂಗಾರಂಥವು ಕಲೆಗಳೆಲ್ಲ ಮುಳುಗಲಕತೆ ಅಂತ ಹೇಳಿದ್ರಲ್ಲ ಅದು ಸತ್ಯ ಅಲ್ಲ ಎಂತಿಂಥವ್ರು ಇದೇ ಆದ್ಮೇಲೊಳಗೆ ಎಂತಿಂಥವು ಪದ್ಯಗಳು ಮಾಡ್ಯಾರ ಇದೇ ನಾಗರ ಏನು ಹಾಡ್ಕಿ ಪ್ರಾರಂಭ ಮಾಡ್ಯಾರಲ್ಲ ಅವರು ಹಿಂದಿನವರೆಗೆ ಹೇಗೆ ನಡೆದ ಇದೇ ಒಂದು ನಾಗರ ಪಂಚಮಿ ಪದ್ಯ ಮಾಡ್ಯಾರ ಇರಲಿ ಈಗಂತೂ ವಿಷಯ ಬೇರೆ ನಡೀತಾವ ಮತ್ತು ನಾಗರ ಪಂಚಮಿ ಬಂದಾಗ ಅದೇ ನಾಗರ ಪಂಚಮಿ ಪದನೇ ನಿಮ್ಮ ಮುಂದೆ ಹಾಡ್ತೀನಿ ಅವ್ರು ಹೆಂಗೆ ಸವಿಸ್ತಾರ ಮಾಡ್ಯಾರೇ ಹೊಟ್ಟಿ ಕೈ ಹೊಡೆದು ನಗಬೇಕು ಹೌದು ಆ ಅದ ಅದು ಹಿಂಬರಿಕೆ ವಿಮರಿಸಿ ಅರ್ಥ ಮಾಡಿದ್ರಿ ಶರೀರದ ಬಿಟ್ಟು ಹೊರಗೆ ಇಲ್ಲೇ ಇಲ್ಲ ಹಿಂಗೆ ಮಾಡ್ಯಾರ ಅದು ಹಂಸದಾದ ಪದ ಅದಕ್ಕೆ ಈಗಾದರೂ ಕವಿಗಳು ಏನಂತಾರೆ ಹಾದಿ ಹೊತ್ಕೊಂಡು ಒಬ್ಬ ಉದಯಕ್ಕೆ ಹೊರಟಿದ್ದ ಪಾದಿಟ್ಟು ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದನ ಹೋಗಿದ್ರೆ ಸೀತಾಳಕ ಯಾಕಂದ್ರೆ ನಾವೇ ಶಾಣೆತನ ಕಲಿಸೋದು ಬೇಡ ಯಾಕಂದ್ರೆ ಏತಾರ ಅವರು ಅವರೇ ಹೇಳ್ತಾರ ಅವರೇ ಕೇಳ್ತಾರತಿ ಬಂದ್ರೆ ಯಾಕಂದ್ರೆ ಗುರುವಿನಲ್ಲಿ ಹೋಗಿ ಏನೇನು ಅನ್ನುವಂಥದ್ದೊಂದು ಪರೀಕ್ಷೆ ಅಷ್ಟೇ ನೋಡಮ್ಮ ನಿಮ್ಮ ನಿಮ್ಮ ಗುರುಗಳ ಹೋಗಿ ನೀವೇನು ಪಡ್ಕೊಂಡು ಬಂದಿರಿ ನಮ್ಮ ಗುರುಗಳ ಬಳಿ ಹೋಗಿ ನಾವೇನು ತೊಗೊಂಡು ಬಂದೀವಿ ಬಿಚ್ಚಿಡ್ಬೇಕಾಗ್ಯದ ಆ ತಕಡಿ ದೈವದ ಕೈಯಾಗ್ಯದ ನಮ್ಮ ನಿಮ್ಮ ಕೈಯಾಗಿ ಇಲ್ಲ ತಂಗಿ ಅದಕ್ಕೆ ಏನು ಹೇಳ್ತಾರೆ ಅವರು ಕಾಳಿ ಬೋಳ್ಯಾರ ಅಲ್ಲ ಕಾಯಿಪಾಲಿ ಆರ್ಸೆ ಉಪ್ಪು ಖಾರ ಇಲ್ಲ ಅದಕ್ಕೆ ಏಳು ಏಳೂರ ಸೀಮಿಗೆ ಏಳೂರದ ಹಾಟಿ ಐದು ಮೂಲಿಗೆ ಬದಕ ತಳದಾಗೆ ವಾರಿಯಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳುದು ಅದಕ್ಕೆ ಎಲ್ಲಿ ವಿಷಯ ಹೊಡೆದ್ರಿ ಕವಿ ತಳದಾಗೆ ವಾರಿಯಾಗಿ ತಳಕ ಬಿದ್ದು ಕೂಡಲೇ ಹೊರಗೆ ವಿಚಾರ ಮಾಡಿದ್ರೆ ಹಲಕಟ್ಟಾಗ್ತದೆ ಶಿಶಿಲ ಹಂಗ ಇರಂಗಿಲ್ಲ ಯಾವಾಗಲೂ ಅಂಥ ದೃಷ್ಟಿ ಹಚ್ಚಿ ಕಾವ್ಯ ರಚನೆ ಮಾಡಲ್ಲ ಯಾರು ಕವಿಗಳು ಅದಕ್ಕ ಈಗ ಆ ಬ್ರಹ್ಮಾನಂದದ ಸುಖ ನೀ ತಿಳಿಬೇಕಾಗಿದ್ರೆ ಜಗತ್ತದೊಳಗೆ ಸತ್ತು ಸಾಯ್ದಂಗೆ ಇಲ್ಲದಂಗೆ ಗಾಲ್ಬಿಷಾವಲಿ ಪೀರ್ ಹೆಂಗೆ ವರ್ಷ ಜಾತ್ರೆ ಹಂಗೆ ಹಾಂ ಆಗಬೇಕಾಗಿದ್ರೆ ಏನು ಮಾಡ್ಬೇಕಪ್ಪ ಐದು ಮೂಲಿ ಬದಕತ್ತೀ ಇದು ಒಂದು ಎರಡು ಮೂರು ನಾಲ್ಕು ಐದು ತಳದಾಗೆ ವಾರಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳುದು ಅದಕ್ಕೆ ತನ್ನ ತಾನು ಅರಿದೋಡೆ ಮುಕ್ತ ತನ್ನ ತಾನು ಅರಿದ್ರೆ ಹೇಗೆ ವಿರಕ್ತ ಅಂತ ಹೇಳ್ತಾರೆ ಜ್ಞಾನಿಗಳು ನೀನು ವಿರಕ್ತಾಗಿ ವಿರಕ್ತತೆ ಮಹಿಮೆ ತಿಳಿಬೇಕಾಗಿದ್ರೆ ಮೊದಲು ಏನು ಮಾಡಬೇಕು ಆಧಾರದಲ್ಲಿ ಭದ್ರ ಮಾಡ್ಕೋ ಆಧಾರ್ ಸ್ವಾದಿಷ್ಟ ಮಣಿಪುರಿ ಶುದ್ಧ ಪಶ್ಚಿಮ ತನಕ ಹೇಳ್ಬೇಕ ಏರ್ಬೇಕಾದ್ರೆ ಆಧಾರದೊಳಗೆ ಪಾಯ ಬಂದೋಬಸ್ತ್ ಇರ್ಬೇಕಂತ ಹೇಳ್ತಾನೆ ಅದಕ್ಕೆ ಖಾಜಾ ಹೇಳ್ದ ಮಂದಿರದೊಳಗೆ ನೋಡಿರೋ ಮನೋಹಾರ ಪ್ರಿಯನ ಹೊರಗುನೋ ಅದನ ಒಳಗುನೋ ಅದನ್ನು ತಂಗಿ ಮಂದಿರದೊಳಗೆ ನೋಡೋದು ಕೂಡಲೇ ನನ್ನ ಮನೆಗೆ ನೋಡಂದನಲ್ಲ ಹೇಳಿ ಹಂಗಲ್ಲ ಹೊರಗನು ಸಾಕ್ಷಿ ತಾಣ ಒಳಗು ಅದಾನ ಬೇವು ಅದಾನ ಅದಕ್ಕೆ ಅಲ್ಲಿ ವಾರಾಯ್ತು ಕೆಲಸ ಕೊಡಲಿಲ್ಲಪ್ಪ ಅಂದ್ರೆ ಯಾರಿಗೆ ಹೇಳುದು ಅದಕ್ಕೆ ಅದಕ್ಕೆ ಮುಂದೆ ತಾನು ಮುಂದ ಏ ಅಂದೇವಾಡಿ ತರ್ಕ ಶಾಸ್ತ್ರದ ಕವಿಗಳಿಗೆ ನಿಂದ ಅಡಕಿ ಮೋಕ ಒಂದರೋಳು ನೂರು ಒಂದಕ್ಕೆ ಕಳೆದ ನೋಡು ಒಂದಕ್ಕೆ ಮಂದೆ ಸಾಕ ಆನಂದ ನಿಜವಸುಗೈ ವಿಷನಲ್ಲಿ ಅದನ್ನು ನಿಜವಸುಗೈ ವಿಷನಲ್ಲಿ ಒಂದಕ್ಕ